ಎಲ್ಲ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಹೊಸ ರೆಸಿಪಿ ಖಾರ ಸೇವ್ ಹೆಂಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಉಪ್ಪು, ಅಜವಾಯಿನ, ಇಂಗು, ಸೋಡಾ, ಖಾರದ ಪುಡಿ, ಎಣ್ಣೆ ಅಥವಾ ಡಾಲ್ಡಾ ತೊಗೋರಿ. ಮತ್ತು ನಾನು 3 ಕಪ್ ಆಗುವಷ್ಟು ಹಸಿಬೇಳೆ ಹಿಟ್ಟು ತೊಗೊಂಡೇನಿ. ಈಗ ನಾ ತೊಗೊಂಡಿರುವಂಥ ಅಜ್ವಾಯಿನ ಸ್ವಲ್ಪ ಕೈಯೊಳಗೆ ತಿಕ್ಕಿ ಆಮೇಲೆ ಹಿಟ್ಟಿಗೆ ಹಾಕ್ಕೋಬೇಕು. ಅಂದ್ರೆ ಅದ್ರದ್ದು ಫ್ಲೇವರ್ ಎಲ್ಲ ಅದಕ್ಕೆ ಹಿಟ್ಟಿನ ಜೊತೆ ಕೂಡ್ಕೊತೈತಿ. ಆ ನಂತರ ಇದಕ್ಕೆ ಹಾಕುವಂಥ ಎಲ್ಲ ಸಾಮಗ್ರಿಗಳನ್ನು ಒಂದೊಂದಾಗೆ ಮಿಕ್ಸ್ ಮಾಡ್ಕೊತ ಹೋಗೋಣ. ಈಗ ಮೊದಲು ಒಂದು ಚಿಟಿಕೆ ಅಷ್ಟು ಹಿಂಗೆ ಹಾಕ್ಕೊಳ್ಳೋಣ. ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ಕೋರಿ, ಭಾಳ ಹಾಕ್ಕೋಬೇಡ್ರಿ ಇದಕ್ಕೆ. ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ ಪಳ್ ಬರ್ತಾವೆ, ಅದ್ರ ಸಲ ಸ್ವಲ್ಪ ಸೋಡಾ ಹಾಕ್ಕೋಬೇಕು. ಕೆಲವ್ರು ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ತಾರೆ, ಅದನ್ನು ಅಕ್ಕಿ ಹಿಟ್ಟು ಹಾಕಿದ್ರೆ ಗಟ್ಟಿ ಆಗ್ತಾವೆ, ಬಿರುಸು ಭಾಳ ಬರ್ತಾವೆ. ಅದ್ರ ಸಲುವಾಗಿ ನಾವು ಅಕ್ಕಿ ಹಿಟ್ಟು ಹಾಕಿಲ್ಲ. ಈಗ ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೋರಿ ಇದನ್ನು. ನಂತರ ಖಾರ ಪುಡಿ 3ರಿಂದ 3.5 ಸ್ಪೂನಷ್ಟು ನಾನು ಖಾರ ಪುಡಿನ ಹಾಕ್ಕೊಂಡೇನಿ. ಬೇಕಂದ್ರೆ ನೀವು ಸ್ವಲ್ಪ ಕಡಿಮೆನೂ ಹಾಕ್ಕೋಬೋದು, ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕೋ ಅದ್ರ ಮೇಲೆ ಹಾಕ್ಕೋರಿ. ಬೇಡ ಅಂದ್ರೆ ಕರೆ ಕಾಳನ್ನು ಸ್ವಲ್ಪ ಕುಟ್ಟಿ ಆಮೇಲೆ ಹಾಕ್ಕೋರಿ. ಸ್ವಲ್ಪ ನಾನು ಅರ್ಶಿನ ಪುಡಿನೂ ಹಾಕ್ಕೊಂಡೇನಿ. ಈಗ 1 ಟೀ ಸ್ಪೂನ್ ಸಹಾಯದಿಂದ ನಾವು ಎಲ್ಲ ಸಾಮಗ್ರಿಗಳನ್ನೇನು ಹಾಕ್ಯಾವಲ್ಲ ಹಿಟ್ಟಿನ ಜೊತೆ ಅದನ್ನಿಷ್ಟು ಸಮವಾಗಿ ಮಿಕ್ಸ್ ಮಾಡ್ಕೋರಿ. ನಿನ್ನೆ ನಾನು ಒಂದು ಐಸ್ ಕ್ರೀಮ್ ಮಾಡಿರೋ ವಿಡಿಯೋ ಹಾಕೇನಿ, ಅದನ್ನು ನೋಡ್ಬೇಕನ್ನೋರು ನನ್ನ ಚಾನಲ್ಗೆ ಹೋಗಿ ಅದನ್ನು ಕಂಪ್ಲೀಟ್ ವಿಡಿಯೋ ನೋಡ್ಕೋಬೋದು. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗೈತಿ. ಈಗ ಇದಕ್ಕೇನೈತಲ್ಲ, ನಾವು ಎಣ್ಣೆ ತೋರಿಸಿದ್ವಲ್ಲ, ಆ ಎಣ್ಣೆನ ಈಗ ಇದಕ್ಕೆ ಹಾಕ್ಕೊಳ್ಳೋಣ. ನಾನು ಇದಕ್ಕೆ 4 ಸ್ಪೂನ್ ಎಣ್ಣೆನ ಹಾಕೇನಿ. ಈಗ ಇದನ್ನು ಕೈಲಿಂದನ ಇಷ್ಟು ಸಮವಾಗಿ ಹದ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂಥ ಎಣ್ಣೆ, ಖಾರ ಪುಡಿ, ಉಪ್ಪು ಎಲ್ಲನೂ ಸಮವಾಗಿ ಮಿಕ್ಸ್ ಆಗಬೇಕು. ಆ ಥರ ಇದನ್ನಿಷ್ಟು ಕೈಲಿನ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಅದು ಮಾಡ್ಕೊಳಕ್ಕೆ ಹೋದ್ರೆ ಇದೆಲ್ಲ ಸಮವಾಗಿ ಮಿಕ್ಸ್ ಆಗೋದಿಲ್ಲ. ನೋಡಿರಿ, ಈಗ ನಮ್ಮದು ಎಣ್ಣೆ ಹಿಟ್ಟು ಎಲ್ಲ ಮಿಕ್ಸ್ ಆಗೈತಿ. ಈ ಥರ ಉಂಡೆ ಕಟ್ಟಿದ್ರೆ ಕೈಯೊಳಗೆ ಹಿಟ್ಟು ಉಂಡೆ ಗತೆ ಆಗಬೇಕು, ಅಂದ್ರೆ ಇದು ಮಿಕ್ಸ್ ಆಗೈತೆ ಅಂತ ಅರ್ಥ. ಈಗ ನೀರು ತೊಗೊಂಡು ಇದನ್ನೇನೈತಲ್ಲ ಚಪಾತಿ ಹಿಟ್ಟಿನಕಿನ್ನ ಸ್ವಲ್ಪ ಮಿದು ಆಗುತ್ತನೂ ಹಿಟ್ಟನ್ನು ನಾದಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ರಿ, ಯಾಕಂದ್ರೆ ಸಡನ್ನಾಗಿ ನೀರು ಹಾಕೋತಿಗೆ ಅಂದ್ರೆ ಅದು ನೀರು ಜಾಸ್ತಿ ಆತಂದ್ರೆ ಮತ್ತೆ ಹಿಟ್ಟು ಅದೆಲ್ಲ ಹಾಕ್ಕೊಂತ ಕೂಡೋದು ಅದೆಲ್ಲ ಆಗತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಮಗೆ ಚಪಾತಿ ಹಿಟ್ಟಿನಕಿನ್ನ ಮಿದು ಬರ್ಬೇಕು ನೋಡು. ಕೈಲೇ ನಾವು ಮಾಡಿ ನೋಡಿದಾಗ ಸ್ಮೂತ್ ಆಗ್ಬೇಕು ಹಿಟ್ಟು. ಆ ಹದಕ್ಕೆ ಬರೋ ತನಕ ನಾವು ನಾದ್ಕೋಬೇಕು. ಈಗ ಇಲ್ಲಿ ನೋಡಿರಿ, ನಮ್ಮ ಹಿಟ್ಟು ರೆಡಿ ಆಗೈತಿ. ಈ ಹದಕ್ಕೆ ನಮ್ಮ ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೋಬೇಕು ಇದನ್ನು. ಈಗ ನಾವು ಶಾಂಡ್ಗಿ ಮಣಿ ತೊಗೊತೇವಿ. ಕೆಲವು ಕಡೆ ನಾವು ಶಾಂಡ್ಗಿ ಮಣಿನೂ ಅಂತೀವಿ, ಕೆಲವು ಕಡೆ ನಾವು ಸ್ಯಾಂಡ್ಗಿ ಒತ್ತಳಿಕೆನೂ ಅಂತ ಕರೀತಾರೆ. ಅದಕ್ಕೆ ನಾನು ದಪ್ಪಂದು ಸ್ಯಾಂಡ್ಗಿ ಪ್ಲೇಟ್ ಹಾಕೇನಿ. ಈಗ ಅದಕ್ಕೆ ಹಿಟ್ಟೆಲ್ಲ ಮತ್ತು ವಾಪಸ್ ಇನ್ನೊಮ್ಮೆ ಮಿದುವಾಗಿ ಮಾಡಿಕೊಂಡು ಸ್ಯಾಂಡ್ಗಿ ಮನೆಗೆ ಹಿಟ್ಟು ತೊಗೊಂಡು ಹಾಕ್ಕೊಳ್ಳೋಣ. ಹಿಟ್ಟನ್ನು ಸ್ಯಾಂಡ್ಗಿ ಮನೆಯೊಳಗೆ ಏನು ಹಾಕ್ತಿರ್ತೇವಲ್ಲ, ಆಗ ಎಲ್ಲಿಯೂ ಗ್ಯಾಪ್ ಇಲ್ದಂಗೆ ಒಂದೇ ಸಮ ಮಾಡಿ ಹಾಕ್ರಿ. ಇಲ್ಲ ಅಂದ್ರೆ ಅಲ್ಲಿ ಎಲ್ಲೆಲ್ಲಿ ಗ್ಯಾಸ್ ತುಂಬ್ದಂಗೆ ಆಗಿರ್ತೈತೆ ನೋಡು, ಅದನ್ನೆಲ್ಲ ಕೈಲೇ ಪ್ರೆಸ್ ಮಾಡಿ ನಾವು ತುಂಬಲಿಲ್ಲ ಅಂದ್ರೆ ನಾವೇನೀಗ ಡಾಣಿ ಎಣ್ಣೆ ಒಳಗೆ ಹಾಕ್ತಿರ್ತೇವಲ್ಲ, ಆಗ ಡಾಣಿ ಎಲ್ಲ ಕಟ್ ಕಟ್ಟಾಗಿ ಬರ್ತಾವೆ. ಒಂದೇ ಸಮ ಹಾಕಕ್ಕೆ ಬರೋದಿಲ್ಲ ಇವನ್ನ. ನಾನು ಈಗ ವಾಪಸ್ ಡಾಣಿ ಅನ್ನಕತ್ತೇನೆ ಅನ್ಕೋಬೇಡ್ರಿ, ಯಾಕಂದ್ರೆ ನಮ್ಮ ಕಡೆ ಡಾಣಿನೂ ಅಂತಾರೆ, ಖಾರನೂ ಅಂತಾರೆ, ಸೇವು ಅಂತಾರೆ. ನಿಮ್ಮ ಕಡೆ ಏನೇನು ಅಂತಾರೆ ನೀವು ಕಮೆಂಟ್ ಮಾಡಿ ಹೇಳ್ರಿ. ಈಗ ಕಾದಿರೋ ಎಣ್ಣೆ ಒಳಗೆ ಏನೈತಲ್ಲ ಸೇವು ಹಾಕ್ಕೊತ ಹೋಗ್ಬೇಕು. ಈ ಸ್ಯಾಂಡ್ಗಿ ಒತ್ತಳಿಕೆಲಿಂದನ ಹೆಂಗೆ ಹಾಕ್ತೇವೆ ನೋಡು ಹಂಗೆ ಬರ್ತಾವವು. ಇದೇನು ಗುಳ್ಳೆ ಏನು ಹೇಳಾಕತ್ತಾವಲ್ಲ, ಈ ಗುಳ್ಳೆ ಕಂಪ್ಲೀಟ್ ಕಡಿಮೆ ಆಗ್ಬೇಕು, ಅಲ್ಲಿವರೆಗೂ ಅಷ್ಟೇ ಇರ್ಬೇಕು. ಇದನ್ನ ಉರಿ ಏನೈತಲ್ಲ ಗ್ಯಾಸ್ ಉರಿ, ಅದು ಮೀಡಿಯಮ್ ಇರ್ಬೇಕು. ಈಗ ನೋಡಿರಿ ಗುಳ್ಳೆ ಕಡಿಮೆ ಆದವು. ಈಗ ವಾಪಸ್ ಹೊಳ್ಳಿಸಿ ಹಾಕ್ತೀನಿ. ಇದೇನೈತಲ್ಲ 1ರಿಂದ 2 ನಿಮಿಷದೊಳಗೆ ಸೇವ್ ರೆಡಿ ಆಗಿಬಿಡ್ತೈತಿ. ಇದು ಟೈಮ್ ಭಾಳ ತೊಗೊಳೋದಿಲ್ಲ. ಈಗ ಇದನ್ನು ಮತ್ತೊಮ್ಮೆ ವಾಪಸ್ ಹೊಳ್ಳಿಸಿ ಹಾಕ್ತೇನೆ ನೋಡಿರಿ. ಇದನ್ನು ಹೊಳ್ಳಿಸಿ ಹಾಕಿ ಆನಂತರ ಇದನ್ನು ಎಣ್ಣೆಯಿಂದ ವಾಪಸ್ ತಕ್ಕೊಂಬಿಡ್ತೇನೆ. ಈಗ ತೆಗಿಯಾಕತ್ತೇನೆ ನೋಡಿರಿ, ಇದು ಕರೆಕ್ಟ್ ಬಂದಾವ. ಈಗ ಈ ಥರ ಸರಿಯಾಗಿ ಬೆಂದಿದ್ದು ನೋಡ್ಕೊಂಡು ತೆಗೆದು ಬಿಡ್ಬೇಕು ಇವನ್ನ. ಇವಾಗ ಮತ್ತೊಮ್ಮೆ ನಿಮ್ಗೆ ಹಾಕಿ ತೋರಿಸ್ತೇನೆ ನೋಡಿರಿ. ಇದೇ ಥರನ ಏನು ಸ್ಯಾಂಡ್ಗಿ ಮನೇಲಿ ನಾವು ಕಾದ ಎಣ್ಣೆ ಒಳಗನ ಹಾಕ್ಕೊತ ಹೋಗ್ಬೇಕು ಇವನ್ನ. ಇದು ಒಂದು ಸಲ ನಾನು ದಪ್ಪನ ಸೇವ ಹಾಕಾಕತ್ತೇನೆ. ಆಮೇಲೆ ಏನೈತಲ್ಲ ನಾನು ಸಣ್ಣ ಸೇವ್ ಹಾಕ್ತೇನೆ. ಈಗ ದಪ್ಪನ ಸೇವ್ ಅಂತೂ ಹಾಕೋದು ಮುಗೀತು. ಆಮೇಲೆ ಕರ್ದಿಂದ ಇದು ಹೆಂಗೆ ಬಂದೈತೆ ಅಂತ ನಿಮ್ಗೆ ತೋರಿಸ್ತೇನೆ. ಈಗ ಅಷ್ಟರೊಳಗೆ ನಾವು ಸ್ಯಾಂಡ್ಗಿ ಮನಿದು ಪ್ಲೇಟ್ ಚೇಂಜ್ ಮಾಡ್ಕೊಳ್ಳೋಣ ನೋಡಿರಿ. ದೊಡ್ಡ ಸ್ಯಾಂಡ್ಗಿ ಮಣಿ ಪ್ಲೇಟ್ ತೆಗೆದು ಈಗ ಸಣ್ಣಂದು ಸ್ಯಾಂಡ್ಗಿ ಮಣಿ ಪ್ಲೇಟ್ ಹಾಕ್ಕೊಳಕತ್ತೇನೆ. ಈಗ ನಮ್ದು ದಪ್ಪನ ಸೇವ್ ರೆಡಿ ಆಗೈತೆ ನೋಡಿರಿ. ಇದನ್ನು ತೆಗೆದು ನಿಮ್ಗೆ ತೋರಿಸ್ತೇನೆ ಈಗ ಎಷ್ಟು ಚಂದ ಬಂದೈತೆ ನೋಡಿರಿ, ಕಲರ್ ನೋಡಿರಿ. ಈ ಪ್ಲೇಟಿಗೆ ಹಾಕ್ತೇನೆ. ಈಗ ಮತ್ತೆ ಸಣ್ಣ ಸೇವಿಂದ ಏನು ಹಾಕಿಟ್ಟಿದ್ವಲ್ಲ ಹಿಟ್ಟು, ಅದನ್ನು ತೊಗೊಂಡು ಸಣ್ಣ ಸೇವ್ ಹಾಕ್ತೇನೆ ನೋಡಿರಿ. ಈಗ ಕಾದ ಎಣ್ಣೆ ಒಳಗೆ ಆಗೆಲ್ಲೇನು ದಪ್ಪನ ಸೇವ್ ಹಾಕಿದ್ರಲ್ಲ, ಅದೇ ಸೇಮ್ ಒಳಗನ ನಾವು ಸಣ್ಣ ಸೇವು ಎಣ್ಣೆ ಒಳಗೆ ಹಾಕ್ಕೊತ ಹೋಗ್ಬೇಕು. ಚಕ್ಲಿ ಮನೆಗೆ ಒಮ್ಮೆ ಹಿಟ್ಟು ತುಂಬಿದ್ವಿ ಅಂದ್ರೆ 2 ಸಲ ನಾವು ಸೇವ್ ಹಾಕ್ಕೋಬೋದು. ಈಗ ಇದು ನೋಡಿರಿ ಸೇವ್ ಹಾಕೋದು ಮುಗ್ದೈತಿ. ಇದೇನು ಹೆಂಗೆ ಬಂದೈತೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ ನೋಡಿರಿ. ಈಗ ಇದೇ ಥರ ನಾನು ಹೊಸ ಹೊಸ ರೆಸಿಪಿನ ಅಪ್ಲೋಡ್ ಮಾಡಿ ನನ್ನ ಚಾನಲಿಗೆ ಹಾಕ್ತಾ ಇರ್ತೇನೆ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೋರಿ. ಈಗ ನೋಡಿರಿ ದಪ್ಪನ ಸೇವ್ ತೋರಿಸ್ತೇನೆ ನೋಡಿರಿ, ಎಷ್ಟು ಚಂದ ಬಂದಾವು. ಎಲ್ಲನೂ ಏನು ಗಾಲಿಗತಿ ಆಗಿದ್ವಲ್ಲ ಇವನ್ನೆಲ್ಲ ನಾನು ವಾಪಸ್ ಮುರಿದು ನಿಮ್ಗೆ ತೋರಿಸ್ತೇನೆ ನೋಡಿರಿ ಇವನ್ನ.
ಗಣ್ಣ ಪಳ್ಳಾಗ್ಯಾವು, ಆಮೇಲೆ ಕ್ರಿಸ್ಪಿನೂ ಹಂಗಾಗ್ಯಾವು. ಈಗ ದಪ್ಪನ ಸೇವ್ ಅಂತೂ ಪೂರ್ತಿ ರೆಡಿ ಆಗ್ಯಾವು. ಈಗ ಗ್ಯಾಸ್ ಮ್ಯಾಗೇನು ಸಣ್ಣ ಸೇವ್ ಮಾಡಾಕತ್ತೇವಲ್ಲ, ಅವು ಸಹ ರೆಡಿ ಆಗ್ಯಾವು. ಅವನೇನೈತಲ್ಲ ಈಗ ಅವನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ. ಈಗ ನೋಡ್ಕೊರಿ, ಇದು ಕಲರ್ ಅದೆಲ್ಲ ಎಷ್ಟು ಕರೆಕ್ಟ್ ಬಂದೈತಿ. ದಪ್ಪನ ಸೇವ್ ಆತು, ಸಣ್ಣ ಸೇವ್ ಆತು, ಇಷ್ಟ ಕರೆಕ್ಟ್ ಬರ್ತಾವು. ಈಗ ಮತ್ತೊಮ್ಮೆ ನಾನು ಸಣ್ಣ ಸೇವ ಹಾಕ್ಕೊತೀನಿ. ಇಷ್ಟು ರೆಡಿಯಾಗಿಂದ ನಿಮಗೆ ಇದನ್ನೆಲ್ಲ ಕೂಡಿಸಿ ತೋರಿಸ್ತೀನಿ. ಈಗ ನೋಡಿರಿ, ಸಣ್ಣ ಸೇವು ರೆಡಿ ಆಗ್ಯಾವು. ಇವನ್ನೇನು ಗಾಲಿ ಅದಾವಲ್ಲ, ಎಲ್ಲ ಮುರಿದು ರೆಡಿ ಮಾಡಿ ಇಟ್ಕೊಳ್ಳೋಣ. ಇದಕ್ಕೇನೈತಲ್ಲ ನಿಮಗೆ ಬೇಕಾದಂಥ ಐಟಮ್ಸ್ ಎಲ್ಲ ಗೋಡಂಬಿ ಆಯಿತು, ಶೇಂಗಾ ಆಯಿತು, ಕರಿಬೇವು ಎಲ್ಲನೂ ಫ್ರೈ ಮಾಡಿ ಹಾಕ್ಕೋಬೇಕು. ನಾ ಏನೈತಲ್ಲ ಕರಿಬೇವು ಶೇಂಗಾ ಈಗ ಎರಡು ಪ್ಲೇಟ್ನ್ಯಾಗೂ ಹಾಕ್ಯಾವ ನೋಡಿರಿ, ದಪ್ಪನ ಸೇವು ಸಣ್ಣ ಸೇವು.
ಕರ್ದು ಹಾಕೇನಿ ನಾನು.
ನಾನು ಸೇವ್ ರೆಡಿ ಆಗ್ಯಾವು. ನೀವು ಟ್ರೈ ಮಾಡಿರಿ, ಹೆಂಗಾಗ್ಯಾವ ಅನ್ನೋದು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.